ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಗುಪ್ತಕಾಶಿಯಿಂದ ಗಂಗಾ ನಾನಿಗೆ ಬಂದಿದ್ದೀವಿ. ಇದಕ್ಕೆ ಗರಂ ಕುಂಡ ಅಂತ ಕೂಡ ಕರೀತಾರಂತೆ. ಗಂಗಾ ನಾನಿ ಅಂದರೆ ನಹಾನ ಅಂತ ಅರ್ಥ ಅಂತೆ, ಸ್ನಾನ ಮಾಡೋದು ಅಂತ. ಎಲ್ಲರೂ ಅಂದ್ಕೊಂಡಿದ್ರು ಗಂಗಾ ಅವ್ರ ಅಜ್ಜಿ ಅಂದ್ಕೊಂಡು. ನೋಡಿ ಬಿಸಿನೀರು ನೋಡಿ ಹೇಗೆ ಬರ್ತದೆ, ಎಷ್ಟು ಬಿಸಿ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬಿಸಿ ಇದೆ ಅಂದ್ಕೊಳ್ಳಿ. ಅದಕ್ಕೆ ನೀವು ಎಂಬತ್ತು ಪರ್ಸೆಂಟ್ ಅಷ್ಟು ತಣ್ಣೀರು ಮಿಕ್ಸ್ ಮಾಡಬೇಕು, ಆವಾಗ ಹೋಗಿ ತಣ್ಣಗಾಗುತ್ತೆ ನೀರು. ಅಷ್ಟೊಂದು ಬಿಸಿ ಇದೆ ನೀರು ಮೇಲೆ. ನಿಮಗೆ ಶಾಲು ಏನಾದರೂ ಬೇಕಂದರೆ ಇಲ್ಲೇ ಇದೆ ತಿನ್ನಕ್ಕೆಲ್ಲ. ಇವಾಗ ನಾವು ಇಲ್ಲಿಂದ ಗಂಗೋತ್ರಿಗೆ ಹೋಗ್ತಾ ಇದ್ದೀನಿ. ಹಾಂ, ಗಂಗಾ ನಾನಿಗೆ ಬಂದಿದ್ದೀನಿ. ಇಲ್ಲಿ ಸ್ನಾನ ಮಾಡಿದ್ರೆ ಪಾಪ ಕರ್ಮಗಳೆಲ್ಲ ಹೋಗುತ್ತಂತೆ. ಜೈ ಗಂಗೆ ಮಯ್ಯ ಅಂತ ಬರೆದಿದ್ದಾರೆ. ವ್ಯೂ ಮಾತ್ರ ಸೂಪರ್ ಆಗಿರುತ್ತೆ. ಅಂಗಡಿಗಳು. ಇವಾಗ ನಾವು ಗಂಗಾ ನಾನಿಗೆ ಹೋಗ್ತಾ ಇರೋದು. ನಾವು ರೂಮಲ್ಲಿ ಕೂಡ ಸ್ನಾನ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಸುಮ್ಮನೆ ಮುಳುಗೆದ್ದೇಳ್ಬೇಕಂತ. ಇಲ್ಲ, ಇಲ್ಲೇ ನೋಡಿ ಬಿಸಿ ನೀರು ಕುಂಡ ಅಂತ ಇದೆ. ಇಲ್ಲಿ ನೋಡಿ ಬಿಸಿನೀರು ಹೇಗೆ ಬರ್ತಾ ಇದೆ ನೋಡಿ, ಎಷ್ಟು ಬಿಸಿಯಾಗಿದೆ ನೋಡಿ, ಕೆಳಗಡೆ ಬರ್ತಾ ಇದೆ ಈ ಬಿಸಿನೀರು. ಇಲ್ಲಿ ಮೇಲೆ ಹತ್ಬೇಕಂತೆ, ಒಂದು ಮೂರು ಕಟಿಂಗ್ ಇದೆಯಂತೆ. ಎಲ್ಲ ಹತ್ತಾ ಇದ್ದಾರೆ. ಇಲ್ಲಿ ಬಿಸಿನೀರು ಇದೆ. ಬಿಸಿ ಎಷ್ಟು ಬರ್ತಾ ಇದೆ ಅಂದರೆ ಅಷ್ಟು ಬಿಸಿನೀರು ಎಲ್ಲ ಹತ್ತಾ ಇದ್ದಾರೆ ಅಂಗಡಿಗಳಲ್ಲಿ. ಹತ್ತು ರೂಪಾಯಿ ಟಿಕೆಟ್ ಅಂತೆ. ಈ ಕಡೆ ಹೋದರೆ ಹೆಂಗಸ್ರಿಗಂತೆ. ಗಂಗಾ ಮಾತೆಗೆ, ಗಂಗಾ ನಾನಿಗೆ, ಗಂಗಾ ನಾನಿ ತಾನೆ? ಹಾಂ, ಗಂಗಾ ನಾನಿಗೆ ಮಳ್ಳಕ್ಕಿ ತಂದಿದ್ದಾರೆ ನೋಡಿ. ಬಾಗಿನ ಕೊಡ್ತಾ ಇರೋದು. ಗಂಗೇಶ್ವರ ಮಹಾದೇವ್.
ಇಲ್ಲಿ ನೋಡಿ, ಎಲ್ಲ ನೀರು ಹಾಕೋದು ಶಿವ.
हिंदी से बोलो ना आप लोग यार।
ಇದು ಗಂಗಾ ನಾನಿ.
कहाँ है रुपए?
ಇಲ್ಲಿ ಬಸವಣ್ಣ.
और आपका कहाँ है?
ನಂದಿ ಬಾಯಿಂದ ನೀರು ಬರ್ತಾ ಇದೆ.
कोई दान तो
ಪಂಡಿಜಿ,
और हमारे पूजा कर लो थोड़ा है, मैं पूजा करवाता हूँ।
ಇದು ಆಂಜನೇಯ ಸ್ವಾಮಿ. ನೋಡಿ, ಜೈ ಶ್ರೀರಾಮ್ ಅಂತ ಬರೆದಿದ್ದಾರೆ. ನೋಡೋಣ. ಕ್ಯಾ ಕುಂಡ ಯೇ?
जय गंगा माई। ये कुंड ऋषि पराशर है ना, ये धूना है, कुंड उधर है है ना।
ಆ ದೂನಾ ಹೈ.
ये गुरु महाराज का, गुरु दत्तात्रेय ब्रह्मा विष्णु महेश, उनका धूना है ये।
हाँ हाँ हाँ,
और मंदिर ऋषि पराशर जी का है, उन्होंने तप किया, अपने तप से गर्म जल निकाला। ये आपका पुरानी गंगोत्री है, है ना।
अच्छा। गंगा नानी मतलब क्या है?
गंगा नहाने के गंगा के समान स्नान है।
अच्छा
ये पराशरी गर्म गंगा है, वो ठंडी भागीरथी।
अच्छा, ये गरम स्नान है क्या, गरम नानी है क्या?
नहाने का मतलब नहाना है ना।
नहाना, ओ अच्छा ठीक है, हाँ हाँ हाँ,
गंगा के समान आपका स्नान हो गया।
ओ अच्छा ठीक है, अच्छा
वो ठंडा है, ये गर्म है। वहाँ आपकी इच्छा करे तो करना, नहीं इच्छा करे तो मत करना।
हाँ
स्नान आपका गंगा का हो चुका है।
ठीक।
बहुत बहुत बर्फ पड़ता था, ठंड होती थी, इसलिए भगवान ने चारों धाम में गर्म जल बनाया। जमुनोत्री जमुना माई ने तप किया, उन्होंने अपने तप से गर्म जल निकाला। गंगोत्री में ये ऋषि पराशर ने तप किया, गर्म जल निकाला। गौरी कुंड जाओ केदारनाथ, वहाँ गौरी मैया ने तप किया, वहाँ भी गर्म जल है।
अच्छा,
बद्रीनाथ जाओगे वहाँ भी, वहाँ नारद जी ने तप किया। कुंड बने हैं ऐसे ही, नहाने के लिए, कपड़े धोने के लिए अलग है।
ಇದು ಹವನ ಕುಂಡ. ಇದು
ये बाहर रख दो।
ಮರದ್ದು ದೇವಸ್ಥಾನ, ಮರದಲ್ಲಿ ಕಟ್ಟಿದ್ದಾರೆ. ಪರಾಶರ ಕುಂಡ, ಗುಪ್ತದ ಅಂತ ನೋಡಿ. ಬಿಸಿನೀರು ಹೆಂಗೆ ಹೋಗ್ತಾ ಇದೆ ನೋಡಿ.
है उसके अंदर कुछ आपका नाक, वो पूर्वजों की शिलाएं हैं, गर्म जल का दर्शन कर रहे।
ಇದು ಗುಪ್ತದಾನ ಅಂತ, ಯಾರಿಗೂ ಗೊತ್ತಿಲ್ಲದೆ ದುಡ್ಡು ಕೊಡೋದು ಮಾಡೋದು ಅಂದರೆ ಗುಪ್ತ ಅಂತಾರೆ, ಗುಪ್ತದಾನ.
करो गुप्त दान। गंगा जी के नवरात्रे चल रहे, पूजा चल रही है यहाँ, महापूजा विशेष पूजा चल रही। तीर्थ पहले
ನಾವು ಒಳ್ಳೆ ದಿನಗಳು ಬಂದಿದ್ದೀವಿ, ಆಷಾಢ ಮತ್ತು ಇವಾಗ ನವರಾತ್ರಿ ಅಂತೆ. ತುಂಬಾ ತುಂಬಾ ಅದೃಷ್ಟ. ಇಲ್ಲಿ ಬೊಟ್ಟು ಗಿಟ್ಟು ಇಡ್ತಾರೆ ಈ ಹುಡುಗಿ.
नाम बोलो।
ಇಲ್ಲಿ ಗಣೇಶ ಇರೋದು. ನಾನು ಗಂಗಾ ನಾನಿ ಅಂದರೆ ಗಂಗಾ ಅವ್ರ ಅಜ್ಜಿ ಅಂದ್ಕೊಂಡಿದ್ದೆ, ಅದಲ್ವಂತೆ, ಅದು ಸ್ನಾನನೇ ಅಂತೆ, ನಹಾನ ಅಂತೆ. ಮುಂಚೆ ಇಲ್ಲಿ ತುಂಬ ತಣ್ಣೀರಿತ್ತು, ಆ ಯಪ್ಪ ಹೇಳ್ತಾ ಇದ್ರಲ್ಲ ಪಂಡಿತ್ಜಿ. ಇವಾಗ ನಾಲ್ಕು ಕಡೆನೂ ಶಿವ.
ಇದು ದೇವಸ್ಥಾನ ಗಂಗಾ ಮಾತಾದು.
सेवा करो। कब करेगा? कल परसों।
ಇಲ್ಲಿ ನೋಡಿ, ಪಿತೃಗಳಿಗೆ ಎಲ್ಲ ತರ್ಪಣ ಬಿಡೋದಂತೆ. ಇಲ್ಲಿ ನೋಡಿ, ಇದು ಇಲ್ಲಿ ನಮ್ಮೆಲ್ಲ ಪಿತೃಗಳಿಗೆ ಮೋಕ್ಷ ಆಗಲಿ. ಗುಪ್ತದಾನ ಅಂದರೆ ಇಲ್ಲಿ ದುಡ್ಡು ಹಾಕೋದು, ಯಾರು ಗೊತ್ತಿಲ್ದಂಗೆ ಅವ್ರಿಗೆ ಊಟ ಉಪಚಾರಕ್ಕಂತೆ. ಯಾರು ಸತ್ತೋಗಿದ್ದಾರೆ ನಮ್ಮ ಪೂರ್ವಜರು ಅವ್ರಿಗೆ. ಅಯ್ಯಪ್ಪ ಇಲ್ಲ, ಅದಕ್ಕೆ ಫೋಟೋ ತಗೊಬಿಡ್ತೀನಿ. ಇಲ್ಲಿ ಗಂಡಸರು ಸ್ನಾನ ಮಾಡೋದು ನೋಡಿ, ಇದು ಬಿಸಿನೀರು, ಗಂಡಸರ ಗಂಡಸರು ಸ್ನಾನ ಮಾಡೋದು, ಪಕ್ಕದಲ್ಲೇ ಹೆಂಗಸ್ರದ್ದು ಮೇಲ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.